ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ವ್ಯಾಸರು ಗಾಂಧಾರಿಗೆ ವರದಾನ ಮಾಡುವಾಗಲೂ 100 ಮಂದಿ ಮಕ್ಕಳಾಗುವರೆಂದು ಹೇಳಿದ್ದರು. ಕನ್ಯೆಯೊಬ್ಬಳು ಹುಟ್ಟಿದಳೆಂದು ಈಗ ಹೇಳ್ತಾ ಇದ್ವಿ. ಇದು ಹೇಗೆ ಸಾಧ್ಯವಾಯಿತು? ವ್ಯಾಸರು ಗರ್ಭಪಿಂಡಕ್ಕೆ ಶೀತೋದಕವನ್ನು ಸಂಪ್ರೋಕ್ಷಿಸಿದಾಗಲೂ ಅದು 100 ವಿಭಾಗಗಳಾಗಿ ಒಡೆಯಿತು. ಗರ್ಭಪಾತದ ನಂತರ ಗಾಂಧಾರಿಯು ಪುನಃ ಗರ್ಭಿಣಿಯೂ ಆಗಲಿಲ್ಲ, ಹೆಣ್ಣು ಮಗುವನ್ನು ಪ್ರಸವಿಸಲಿಲ್ಲ. ಇಂತಹ ಸಂದರ್ಭದಲ್ಲಿ ದುಶ್ಯಲೇ ಹೇಗೆ ಹುಟ್ಟಿದಳು? ಈ ವಿಷಯವನ್ನು ತಿಳ್ಕೊಳ್ಬೇಕು ಅಲ್ವಾ? ಹಾಗಾದರೆ ಈ ವಿಷಯವನ್ನು ತಿಳ್ಕೊಳ್ಳೋಣ. ನಾನು ಇಂದಿನ ಪ್ರಕರಣದಲ್ಲಿ ಹೇಳುವಂತೆ ಗರ್ಭಪಿಂಡದ 100 ಚೂರುಗಳನ್ನು ಇಡಲು ಕ್ಷಣ ಮಾತ್ರದಲ್ಲಿ ಘೃತಪೂರ್ಣವಾದ 100 ಅಂಡಗಳು ಸಿದ್ಧವಾದವು. ಗಾಂಧಾರಿಯು ವ್ಯಾಸರ ಮಾತಿನಂತೆ ಗರ್ಭಪಿಂಡದ ಮೇಲೆ ಪರಿಸಿಂಚಿಸಲು ತಂದಿದ್ದ ಶೀತೋದಕವನ್ನು ವ್ಯಾಸರು ಅಭಿಮಂತ್ರಿಸಿ ಪ್ರೋಕ್ಷಿಸಲಾಗಿ ಒಡನೆಯೇ ಆ ಪಿಂಡವು ಅಂಗುಷ್ಟ ಮಾತ್ರದ 100 ಭಾಗಗಳಾಗಿ ಒಡೆಯುತ್ತೆ. ಅರಮನೆಯ ಸೇವಕಿಯೊಬ್ಬಳು ಪ್ರತಿಯೊಂದು ಮಡಕೆಯಲ್ಲಿಯೂ ಒಂದೊಂದು ಚೂರನ್ನು ಇಡುತ್ತಾ ಬರ್ತಾಳೆ. ಅವೆಲ್ಲವನ್ನು ನೋಡುತ್ತಾ ಕುಳಿತಿದ್ದ ಗಾಂಧಾರಿಯ ಮನಸ್ಸಿನಲ್ಲಿ ಮತ್ತೊಂದು ಇಚ್ಛೆ ಮೂಡುತ್ತೆ. 100 ಗಂಡು ಮಕ್ಕಳ ಜೊತೆ ಒಂದೇ ಒಂದು ಹೆಣ್ಣು ಮಗುವನ್ನು ಪಡೆಯುವುದರಿಂದ ಉಂಟಾಗುವ ಆನಂದವನ್ನು ಸ್ಮರಿಸಿಕೊಳ್ತಾಳೆ. ಮನಸ್ಸಿನಲ್ಲೇ ಹೀಗೆ ಯೋಚನೆ ಮಾಡ್ತಾಳೆ: ಮಹರ್ಷಿಗಳ ಮಾತಿನಂತೆ ನನಗೆ 100 ಮಕ್ಕಳಾಗುವುದಂತೂ ನಿಜ. ಮಹರ್ಷಿಗಳೆಂದೂ ಸುಳ್ಳಾಡುವುದಿಲ್ಲ. ಆದರೆ 100ರ ಮೇಲೂ ಒಂದು ಹೆಣ್ಣು ಮಗುವಾದರೆ ನನ್ನ ಆನಂದಕ್ಕೆ ಪಾರವೆಲ್ಲಿದೆ? ನನ್ನ ಪತಿಯು ದೌಹಿತ್ರ ಸಂತಾನದಿಂದ ಉಂಟಾಗಬಹುದಾದ ಆಮುಷ್ಮಿಕ ಫಲಗಳನ್ನು ಪಡೆಯಬಹುದಲ್ಲವೇ? ಹೆಂಗಸರಿಗೆ ಅಳಿಯನಿಂದ ಉಂಟಾಗುವ ಸಂತೋಷವೇ ಹೆಚ್ಚಿನದು. ಆ ಮಮತೆಯು ಅನುಭವವನ್ನು ನಾನು ಪಡೆಯಬೇಕು. ಆದ್ದರಿಂದ 100 ಮಂದಿ ಗಂಡು ಮಕ್ಕಳ ನಂತರ ಒಂದು ಹೆಣ್ಣು ಮಗುವು ನನ್ನದಾಗಿ ಬಿಟ್ಟರೆ ಪುತ್ರ ಮತ್ತು ಅಳಿಯರಿಂದ ಕೂಡಿರುವವಳಾಗಿ ನಾನು ನಿಶ್ಚಯವಾಗಿಯೂ ಧನ್ಯ ಆಗ್ತೀನಿ. ನಾನು ತಪಶ್ಚರಣೆ ಮಾಡಿರುವುದು ನಿಶ್ಚಯವಾದರೆ, ದೀನ ದಲಿತರಿಗೆ ದಾನ ಮಾಡಿರುವುದು ನಿಶ್ಚಯವಾದರೆ, ಬ್ರಾಹ್ಮಣರ ಮುಖೇನ ಅನೇಕ ಹೋಮ ಹವನಾದಿಗಳನ್ನು ಮಾಡಿರುವುದು ನಿಶ್ಚಯವಾದರೆ, ನಾನು ನನ್ನ ಹಿರಿಯರನ್ನು ಮರ್ಯಾದೆಯಿಂದ ಕಂಡು ಸತ್ಕರಿಸಿರುವುದೇ ನಿಜವಾದರೆ, ಎಲ್ಲ ಫಲಗಳೂ ಸೇರಿ ನನಗೊಂದು ಹೆಣ್ಣು ಮಗು ಜನಿಸಲಿ. ಗಾಂಧಾರಿಯ ಮನಸ್ಸಿನ ಆಶಯವನ್ನು ತಿಳಿದ ವ್ಯಾಸರು ನಸುನಗ್ತಾರೆ. ಆ ವೇಳೆಗೆ 100 ಅಂಡಗಳಲ್ಲಿಯೂ ಗರ್ಭಪಿಂಡದ ಅಂಗುಷ್ಟ ಮಾತ್ರದ ವಿಭಾಗಗಳನ್ನು ಇಡಲಾಗಿರುತ್ತೆ. ವ್ಯಾಸರು ಗಾಂಧಾರಿಯನ್ನ ಕುರಿತು ಹೇಳ್ತಾರೆ, ನಾನು ಸುಳ್ಳು ಹೇಳಲಿಲ್ಲವೆಂಬ ವಿಷಯ ನಿನಗೆ ಈಗಲಾದರೂ ಅರಿವಾಯಿತೆ? ಈ 100 ಅಂಡಗಳಲ್ಲಿ ನಿನಗೆ 100 ಮಕ್ಕಳು ಜನಿಸುವರು. ನಿನ್ನ ಮನದ ಇಚ್ಛೆಯಂತೆ ಈ ಗರ್ಭಪಿಂಡದಲ್ಲಿ ಮತ್ತೊಂದು ಕಡೆಯ ವಿಭಾಗ ಉಳಿದಿದೆ. ಇದರಿಂದ ನಿನಗೆ ಚೆಲುವೆಯಾದ ಹೆಣ್ಣು ಮಗು ಹುಟ್ಟಿ ದೌಹಿತ್ರ ಸಂತತಿಯು ಬೆಳೆಯುವುದು, ಅಂದರೆ ಅಳಿಯನ ಸಂತತಿ. ಗಾಂಧಾರಿ, ಈ ಅಂಡಗಳ ಆಚ್ಛಾದನಗಳನ್ನು 2 ವರ್ಷಗಳ ನಂತರ ತೆಗೆಯಬೇಕು. ಈ ವಿಷಯ ನಿನ್ನ ಸ್ಮರಣೆಯಲ್ಲಿರಲಿ. ಹೀಗೆಂದು ಹೇಳಿ ಘೃತಪೂರ್ಣವಾದ ಮತ್ತೊಂದು ಅಂಡವನ್ನು ತರಿಸಿ ಅದರೊಳಗೆ 101ನೇ ವಿಭಾಗವನ್ನು ಇಟ್ಟು ಎಲ್ಲ ಅಂಡಗಳನ್ನು ಅಭಿಮಂತ್ರಣ ಮಾಡಿ ಗುಪ್ತ ಸ್ಥಳದಲ್ಲಿ ಇರಿಸಿ ವ್ಯಾಸರು ತಪಶ್ಚರಣೆಗೆ ಹೋಗ್ತಾರೆ. ಹೀಗೆ ದುಶ್ಯಲೆಯ ಜನ್ಮವೂ ಆಗುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ದುಶ್ಶಲೆಯ ಜನ್ಮ ಹೇಗಾಗುತ್ತೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.